ನಮಸ್ಕಾರ, ನಮ್ಮ Sanju Talks with You YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, share ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ನಮಸ್ಕಾರ. ಇವತ್ತು ನಾವು ನಮ್ಮ ಸಂವಿಧಾನದ ಒಂದು ಬಹಳ ಮುಖ್ಯವಾದ ಭಾಗದ ಬಗ್ಗೆ ಮಾತಾಡೋಣ. ಅದೇ ಭಾಗ 9, ಪಂಚಾಯತ್ಗಳು ಅಂತ. ನಮಗೆ ಸಿಕ್ಕಿರೋ ಮಾಹಿತಿಯ ಪ್ರಕಾರ ಇದು ಹಳ್ಳಿಗಳಲ್ಲಿ, ಗ್ರಾಮೀಣ ಭಾರತದಲ್ಲಿ ಅಧಿಕಾರವನ್ನ ಜನರ ಹತ್ರಕ್ಕೆ ತರುವ ಒಂದು ವ್ಯವಸ್ಥೆ. ಇದರ ಹಿಂದಿನ ಯೋಚನೆ ಏನು, ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಸ್ವಲ್ಪ ಆಳವಾಗಿ ಚರ್ಚಿಸೋಣ. ಏನಂತೀರಾ?
ಖಂಡಿತ. ಇದನ್ನ 1992ರಲ್ಲಿ ತಂದ 73ನೇ ಸಂವಿಧಾನ ತಿದ್ದುಪಡಿ ಮೂಲಕ ಸೇರಿಸಿದ್ದು. ಇದರ ಮುಖ್ಯ ಗುರಿನೇ ಬೇಸಿಕ್ಲಿ ಗ್ರಾಮೀಣ ಸ್ಥಳೀಯ ಆಡಳಿತಕ್ಕೆ ಒಂದು ಸಂವಿಧಾನದ ಚೌಕಟ್ಟು ಕೊಡೋದು ಮತ್ತೆ ಅಧಿಕಾರವನ್ನ ಕೆಳಹಂತದವರೆಗೆ ಅಂದ್ರೆ ವಿಕೇಂದ್ರೀಕರಣ ಮಾಡೋದು.
ಹೌದು, ಪ್ರಜಾಪ್ರಭುತ್ವದ ಬೇರುಗಳನ್ನ ಗಟ್ಟಿಗೊಳಿಸೋ ಪ್ರಯತ್ನ ಅಂತನೂ ಹೇಳ್ಬೋದಲ್ವಾ? ಮೂಲಗಳಲ್ಲಿ ಹಾಗೆ ಉಲ್ಲೇಖ ಇದೆ. ಸರಿ, ಹಾಗಾದ್ರೆ ಈ ವ್ಯವಸ್ಥೆಯನ್ನ ಸಂವಿಧಾನದಲ್ಲಿ ಹೇಗೆ ರೂಪಿಸಿದ್ದಾರೆ? ಅದರ ರಚನೆ ಹೇಗಿದೆ?
ಸಂವಿಧಾನದ ಪ್ರಕಾರ ಅಂದ್ರೆ ಆರ್ಟಿಕಲ್ 243B ಪ್ರಕಾರ ಸಾಮಾನ್ಯವಾಗಿ ರಾಜ್ಯಗಳು ಮೂರು ಹಂತಗಳಲ್ಲಿ ಪಂಚಾಯತ್ಗಳನ್ನ ಸ್ಥಾಪಿಸಬೇಕು. ಒಂದು ಗ್ರಾಮ ಮಟ್ಟದಲ್ಲಿ, ಆಮೇಲೆ ಮಧ್ಯಮ ಮಟ್ಟದಲ್ಲಿ ಅಂದ್ರೆ ತಾಲೂಕು ಅಥವಾ ಬ್ಲಾಕ್ ಮಟ್ಟ ಅಂತಾರಲ್ಲ ಹಾಗೆ, ಮತ್ತೆ ಜಿಲ್ಲಾ ಮಟ್ಟದಲ್ಲಿ. ಆದ್ರೆ ಕೆಲವು ಸಣ್ಣ ರಾಜ್ಯಗಳಿಗೆ ಇದರಲ್ಲಿ ಸ್ವಲ್ಪ ವಿನಾಯಿತಿ ಇದೆ, ಮಧ್ಯಮ ಹಂತ ಇಲ್ಲದೇ ಇರಬಹುದು.
ಓ, ಸರಿ. ಈ ಮೂರು ಹಂತದ ರಚನೆ ಉದ್ದೇಶ ಏನು?
ಮುಖ್ಯವಾಗಿ ಆಡಳಿತ ಜನರ ಅಗತ್ಯಗಳಿಗೆ ಹತ್ರ ಆಗ್ಬೇಕು ಅನ್ನೋದು. ಸ್ಥಳೀಯ ಸಮಸ್ಯೆಗಳಿಗೆ ಸ್ಥಳೀಯವಾಗಿಯೇ ಪರಿಹಾರ ಕಂಡುಕೊಳ್ಳೋಕೆ ಸುಲಭ ಆಗತ್ತೆ ಅಂತ.
ಇದರಲ್ಲಿ ನನಗೆ ಬಹಳ ಇಂಟ್ರೆಸ್ಟಿಂಗ್ ಅನ್ಸಿದ್ದು ಗ್ರಾಮಸಭೆಯ ವಿಷಯ. ಆರ್ಟಿಕಲ್ 243A ಅನ್ಸುತ್ತೆ.
ಹೌದು ಹೌದು, ಗ್ರಾಮಸಭೆ.
ಅಂದ್ರೆ ಊರಿನ ವಯಸ್ಕ ಮತದಾರರೆಲ್ಲ ಸೇರಿ ಚರ್ಚೆ ಮಾಡಿ ತಮ್ಮ ಊರಿನ ಯೋಜನೆಗಳ ಬಗ್ಗೆ, ಲೆಕ್ಕಪತ್ರಗಳ ಬಗ್ಗೆ ನೇರವಾಗಿ ಮಾತಾಡ್ಬೋದು, ತೀರ್ಮಾನ ತಗೋಬೋದು. ಇದು ನಿಜವಾದ ಜನರ ಅಧಿಕಾರ ಇದ್ದಾಗೆ ಅಲ್ವಾ?
ಖಂಡಿತ. ಗ್ರಾಮಸಭೆ ಈ ಇಡೀ ಪಂಚಾಯತ್ ರಾಜ್ ವ್ಯವಸ್ಥೆಯ ಆತ್ಮ ಇದ್ದಾಗೆ ಅಂತಾನೆ ಹೇಳ್ತಾರೆ. ಅದು ಅಡಿಪಾಯ. ಇನ್ನು ಪಂಚಾಯತ್ ಸದಸ್ಯರ ಆಯ್ಕೆ ಅದು ನೇರ ಚುನಾವಣೆ ಮೂಲಕ ನಡೆಯುತ್ತೆ, ಆರ್ಟಿಕಲ್ 243C ಪ್ರಕಾರ. ಅವರ ಅಧಿಕಾರಾವಧಿ 5 ವರ್ಷ, ಆರ್ಟಿಕಲ್ 243E. ಆದರೆ ಇಲ್ಲಿ ಅತ್ಯಂತ ಗಮನಾರ್ಹವಾದ ವಿಷಯ ಅಂದ್ರೆ ಮೀಸಲಾತಿ.
ಮೀಸಲಾತಿ.
ಹೌದು, ಆರ್ಟಿಕಲ್ 243D ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಸ್ಥಾನಗಳನ್ನ ಮೀಸಲಿಡಬೇಕು. ಇದಕ್ಕಿಂತ ಮುಖ್ಯವಾಗಿ ಮಹಿಳೆಯರಿಗೆ ಕನಿಷ್ಠ ಮೂರನೇ ಒಂದರಷ್ಟು ಸ್ಥಾನಗಳನ್ನ ಮೀಸಲಿಡಲಾಗಿದೆ.
ಮೂರನೇ ಒಂದು ಭಾಗ.
ಹೌದು, ಬರೀ ಸದಸ್ಯ ಸ್ಥಾನಗಳಲ್ಲಿ ಮಾತ್ರ ಅಲ್ಲ, ಅಧ್ಯಕ್ಷರ ಸ್ಥಾನಗಳಲ್ಲೂ ಕೂಡ ಈ ಮೀಸಲಾತಿ ಅನ್ವಯಿಸುತ್ತೆ.
ಇದು ನಿಜಕ್ಕೂ ಒಂದು ದೊಡ್ಡ, ಒಂದು ಕ್ರಾಂತಿಕಾರಿ ಹೆಜ್ಜೆ ಅಂತಲೇ ಹೇಳ್ಬೋದು. ರಾಜಕೀಯದಲ್ಲಿ, ಅದರಲ್ಲೂ ಸ್ಥಳೀಯ ಮಟ್ಟದಲ್ಲಿ ಮಹಿಳೆಯರು ಮತ್ತೆ ಹಿಂದುಳಿದ ವರ್ಗಗಳ ಭಾಗವಹಿಸುವಿಕೆಗೆ ದೊಡ್ಡ ಪ್ರೋತ್ಸಾಹ ಸಿಕ್ಕಾಗಾಯಿತು.
ಹೌದು, ಖಂಡಿತ.
ಇದಕ್ಕೊಂದು ಸಾಮಾಜಿಕ ನ್ಯಾಯದ ಆಯಾಮನೂ ಇದೆ.
ಸರಿ. ಇನ್ನು ಈ ಪಂಚಾಯತ್ಗಳಿಗೆ ಅಧಿಕಾರಗಳು ಏನೇನಿವೆ? ಯಾವೆಲ್ಲ ಕೆಲಸಗಳನ್ನು ಮಾಡಬೇಕು?
ಇಲ್ಲಿ ಸಂವಿಧಾನದ 11ನೇ ಅನುಸೂಚಿ, ಅಂದ್ರೆ 11th schedule ಬಹಳ ಮುಖ್ಯ ಆಗುತ್ತೆ. ಇದರಲ್ಲಿ ಸುಮಾರು ಒಂದು 29 ವಿಷಯಗಳ ಪಟ್ಟಿ ಇದೆ. ಇವೆಲ್ಲ ಗ್ರಾಮೀಣ ಬದುಕಿಗೆ ಸಂಬಂಧಪಟ್ಟಿದ್ದು.
29 ವಿಷಯಗಳು. ಉದಾಹರಣೆಗೆ?
ಗ್ರಾಮೀಣ ರಸ್ತೆಗಳು, ಮನೆ ಕಟ್ಟೋದು, ಆಮೇಲೆ ಶಾಲೆಗಳು, ಪ್ರಾಥಮಿಕ ಪ್ರೌಢ ಶಿಕ್ಷಣ, ಆರೋಗ್ಯ, ಆಸ್ಪತ್ರೆಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ಹೀಗೆ ದೊಡ್ಡ ಪಟ್ಟಿನೇ ಇದೆ. ಈ ವಿಷಯಗಳಿಗೆ ಸಂಬಂಧಪಟ್ಟ ಯೋಜನೆಗಳನ್ನ ಮಾಡೋದು, ಅದನ್ನ ಜಾರಿಗೆ ತರೋ ಅಧಿಕಾರ ಪಂಚಾಯತ್ಗಳಿಗೆ ಇರುತ್ತೆ. ಆರ್ಟಿಕಲ್ 243G ಇದನ್ನ ಹೇಳುತ್ತೆ.
ಅಂದ್ರೆ ಬರೀ ಹೆಸರಿಗೆ ಮಾತ್ರ ಅಲ್ಲ, ನಿಜವಾಗಲೂ ಕೆಲಸ ಮಾಡೋಕೆ ಬೇಕಾದ ಜವಾಬ್ದಾರಿಗಳನ್ನೂ ಕೊಟ್ಟಿದ್ದಾರೆ. ಆದ್ರೆ ಈ ಕೆಲಸಗಳೆಲ್ಲ ಮಾಡೋಕೆ ಹಣಕಾಸು ಬೇಕಲ್ಲ, ದುಡ್ಡೆಲ್ಲಿಂದ ಬರುತ್ತೆ? ಬರೀ ಅಧಿಕಾರ ಕೊಟ್ಬಿಟ್ರೆ ಸಾಕಾಗಲ್ವಲ್ಲ?
ಹೌದು, ಒಳ್ಳೆ ಪ್ರಶ್ನೆ. ಅದಕ್ಕೂ ಸಂವಿಧಾನದಲ್ಲಿ ವ್ಯವಸ್ಥೆ ಇದೆ. ಆರ್ಟಿಕಲ್ 243H ಮತ್ತೆ 243I. ಒಂದು, ರಾಜ್ಯ ಸರ್ಕಾರಗಳು ಕಾನೂನು ಮಾಡಿ ಪಂಚಾಯತ್ಗಳಿಗೆ ಕೆಲವು ತೆರಿಗೆಗಳನ್ನ, ಶುಲ್ಕಗಳನ್ನ ವಸೂಲಿ ಮಾಡೋ ಅಧಿಕಾರ ಕೊಡಬಹುದು. ಎರಡನೇದು, ರಾಜ್ಯ ಸರ್ಕಾರ ತನ್ನ ಬೊಕ್ಕಸದಿಂದ ಅನುದಾನ ಕೊಡಬೇಕು. ಮತ್ತೆ ಬಹುಮುಖ್ಯವಾಗಿ ಪ್ರತಿ 5 ವರ್ಷಕ್ಕೆ ಒಮ್ಮೆ ರಾಜ್ಯಪಾಲರು ಒಂದು ರಾಜ್ಯ ಹಣಕಾಸು ಆಯೋಗವನ್ನ, ಸ್ಟೇಟ್ ಫೈನಾನ್ಸ್ ಕಮಿಷನ್ ಅನ್ನ ನೇಮಿಸ್ತಾರೆ.
State finance commission.
ಹೌದು. ಈ ಆಯೋಗ ರಾಜ್ಯ ಸರ್ಕಾರ ಮತ್ತೆ ಪಂಚಾಯತ್ಗಳ ನಡುವೆ ಹಣಕಾಸು ಹಂಚಿಕೆ ಹೇಗೆ ಆಗ್ಬೇಕು, ಪಂಚಾಯತ್ಗಳ ಆರ್ಥಿಕ ಸ್ಥಿತಿ ಹೇಗೆ ಸುಧಾರಿಸಬೇಕು ಅನ್ನೋದ್ರ ಬಗ್ಗೆ ಶಿಫಾರಸ್ ಮಾಡುತ್ತೆ.
ಇದು ಬಹಳ ಮುಖ್ಯವಾದ ವ್ಯವಸ್ಥೆ. ಹಾಗೆ ಖರ್ಚು ವೆಚ್ಚಗಳಲ್ಲಿ ಪಾರದರ್ಶಕತೆ, ಅಕೌಂಟಬಿಲಿಟಿ?
ಅದಕ್ಕೂ ಅವಕಾಶ ಇದೆ. ಆರ್ಟಿಕಲ್ 243J ಪ್ರಕಾರ ಪಂಚಾಯತ್ಗಳ ಲೆಕ್ಕಪತ್ರಗಳನ್ನ ನಿಯಮಿತವಾಗಿ ಪರಿಶೋಧನೆ, ಅಂದ್ರೆ ಆಡಿಟ್ ಮಾಡಿಸ್ಬೇಕು ಅಂತ ಕಡ್ಡಾಯ ಮಾಡಲಾಗಿದೆ.
ಸರಿ, ಆಡಿಟಿಂಗ್.
ಹೌದು, ಇದರಿಂದ ಹಣ ಸರಿಯಾಗಿ ಖರ್ಚಾಗ್ತಿದ್ಯಾ ಇಲ್ವಾ ಅಂತ ಗೊತ್ತಾಗುತ್ತೆ.
ಇನ್ನು ಈ ಚುನಾವಣೆಗಳು, ಅವು ಸರಿಯಾಗಿ ನಿಷ್ಪಕ್ಷಪಾತವಾಗಿ ನಡಿಬೇಕಲ್ಲ, ಅದಕ್ಕೆ ಯಾರು ಜವಾಬ್ದಾರರು?
ಅದಕ್ಕಾಗಿ ಪ್ರತಿ ರಾಜ್ಯದಲ್ಲೂ ಒಂದು ಸ್ವತಂತ್ರ ರಾಜ್ಯ ಚುನಾವಣಾ ಆಯೋಗ, ಸ್ಟೇಟ್ ಎಲೆಕ್ಷನ್ ಕಮಿಷನ್ ಇರುತ್ತೆ. ಆರ್ಟಿಕಲ್ 243K. ಪಂಚಾಯತ್ಗಳಿಗೆ ಸಂಬಂಧಪಟ್ಟ ಎಲ್ಲಾ ಚುನಾವಣೆಗಳನ್ನ, ಅಂದ್ರೆ ವೋಟರ್ ಲಿಸ್ಟ್ ರೆಡಿ ಮಾಡೋದ್ರಿಂದ ಹಿಡಿದು ಎಲೆಕ್ಷನ್ ನಡೆಸೋದು, ರಿಸಲ್ಟ್ ಅನೌನ್ಸ್ ಮಾಡೋವರೆಗೂ ಎಲ್ಲದರ ಮೇಲ್ವಿಚಾರಣೆ, ನಿರ್ದೇಶನ, ನಿಯಂತ್ರಣ ಎಲ್ಲ ಈ ಆಯೋಗದ್ದೇ.
ಓ, ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಸಂವಿಧಾನದ ಈ ಭಾಗ 9 ಇದೆಯಲ್ಲ, ಇದು ಪಂಚಾಯಿತಿಗಳಿಗೆ ಕೇವಲ ಒಂದು ಒಂದು ರಚನೆ ಅಷ್ಟೇ ಅಲ್ಲ, ಅವು ಸ್ವತಂತ್ರವಾಗಿ ಪರಿಣಾಮಕಾರಿಯಾಗಿ ಕೆಲಸ ಮಾಡೋಕೆ ಬೇಕಾದ ಅಧಿಕಾರ, ಜವಾಬ್ದಾರಿಗಳು, ಹಣಕಾಸಿನ ಮೂಲಗಳು, ಆಮೇಲೆ ಪ್ರಜಾಸತ್ತಾತ್ಮಕ ಪ್ರಕ್ರಿಯೆಗಳು ಎಲ್ಲವನ್ನೂ ಖಾತ್ರಿಪಡಿಸೋ ಒಂದು ದೊಡ್ಡ ಪ್ರಯತ್ನ ಅಂತ ಹೇಳ್ಬೋದು.
ಹೌದು, ಖಂಡಿತವಾಗಿಯೂ. ಗ್ರಾಮೀಣ ಮಟ್ಟದಲ್ಲಿ ಆಡಳಿತದಲ್ಲಿ ಜನರನ್ನ ನೇರವಾಗಿ ಭಾಗವಹಿಸುವಂತೆ ಮಾಡೋದು ಇದರ ಒಂದು ಮುಖ್ಯ ಆಶಯ. ಮತ್ತೆ ನಾನಾಗ್ಲೇ ಹೇಳಿದ ಹಾಗೆ ಇದನ್ನು ಕೇವಲ ಒಂದು ಆಡಳಿತಾತ್ಮಕ ಸುಧಾರಣೆ ಅಂತ ನೋಡೋದು ಸರಿಯಲ್ಲ. ಇದೊಂದು ಸಾಮಾಜಿಕ ರಾಜಕೀಯ ಪರಿವರ್ತನೆಯ ಸಾಧನ ಕೂಡ. ವಿಶೇಷವಾಗಿ ಮೀಸಲಾತಿಯ ಮೂಲಕ ಇಷ್ಟು ದಿನ ಅಧಿಕಾರದಿಂದ ದೂರ ಇದ್ದಂತಹ ಸಮುದಾಯಗಳಿಗೆ, ಮುಖ್ಯವಾಗಿ ಮಹಿಳೆಯರಿಗೆ ಒಂದು ರಾಜಕೀಯ ಧ್ವನಿ, ಒಂದು ಶಕ್ತಿ ಕೊಟ್ಟಿದೆ. ತಳಮಟ್ಟದ ಪ್ರಜಾಪ್ರಭುತ್ವಕ್ಕೆ ಇದೊಂದು ಹೊಸ ಅರ್ಥ ಕೊಟ್ಟಿದೆ.
ಹೌದು, ತುಂಬಾ ಚೆನ್ನಾಗಿ ವಿವರಿಸ್ತ್ರಿ. ಹಾಗಾದ್ರೆ ನಮ್ಮ ಕೇಳುಗರು ಸ್ವಲ್ಪ ಆಲೋಚನೆ ಮಾಡೋಕಿಲ್ಲೊಂದು ವಿಷಯ ಇದೆ. ಸಂವಿಧಾನ ಇಷ್ಟೆಲ್ಲ ಒಂದು ಒಂದು ಅದ್ಭುತವಾದ ರಚನೆ, ಅಧಿಕಾರಗಳನ್ನ ಪಂಚಾಯತ್ಗಳಿಗೆ ಕೊಟ್ಟಿದೆ. ಆದರೆ ವಾಸ್ತವದಲ್ಲಿ ನಮ್ಮ ಹಳ್ಳಿಗಳಲ್ಲಿ ಈ ಪಂಚಾಯತ್ಗಳು ಎಷ್ಟರ ಮಟ್ಟಿಗೆ ನಿಜವಾಗ್ಲೂ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಇವೆ, ಅವುಗಳ ಯಶಸ್ಸಿಗೆ ಅಥವಾ ಕೆಲವೊಮ್ಮೆ ಯಾಕೆ ಅಷ್ಟು ಯಶಸ್ವಿ ಆಗಲ್ಲ ಅನ್ನೋದಕ್ಕೆ ಕಾರಣ ಆಗೋ ಸ್ಥಳೀಯ ಸಾಮಾಜಿಕ, ಆರ್ಥಿಕ, ರಾಜಕೀಯ ಸಂಗತಿಗಳು ಯಾವುವು? ಇದರ ಬಗ್ಗೆ ಮುಂದಿನ ಸಲ ಮಾತಾಡೋಣವೇ ಅಥವಾ ಕೇಳುಗರು ಇದರ ಬಗ್ಗೆ ಸ್ವಲ್ಪ ಯೋಚಿಸ್ಲಿ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.